ನಮ್ಮ ಮೂರು ಜಿಲ್ಲೆಯ ವ್ಯಾಪ್ತಿಯ ರೈತರ ಜೀವನಾಡಿಯಾದಂಥ ನಮ್ಮ ಶಿವಮೊಗ್ಗ ಹಾಲು ಒಕ್ಕೂಟದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದು ನಾನು ಅವಿರೋಧವಾಗಿ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಹಾಗೆ ನನ್ನ ಜೊತೆಗೆ ಮಿತ್ರ ಚೇತನ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಮಗೆ ಸಹಕರಿಸಿದಂಥ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಜೊತೆಗೆ ನಮ್ಮ ಸಹಕಾರಿ ಕ್ಷೇತ್ರದ ಏಳಿಗೆಯಲ್ಲಿ ನನ್ನನ್ನು ಗುರುತಿಸಿ ಎರಡನೇ ಬಾರಿಗೆ ಒಕ್ಕೂಟದ ಅಧ್ಯಕ್ಷನಾಗಿ ಮಾಡಿದಂಥ ನನ್ನ ಗುರುಗಳಾದಂಥ ಆರ್.ಎಂ. ಮಂಜುನಾಥ್ ಗೌಡರಿಗೂ ಸಹ ನಾನು ವಿಶೇಷವಾದಂಥ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಜೊತೆಗೆ ನಮ್ಮ ಸಾಗರ ಹೊಸನಗರ ಕ್ಷೇತ್ರದ ಶಾಸಕರು ನಮ್ಮ ಈ ಚುನಾವಣೆಯಲ್ಲಿ ಅಧ್ಯಕ್ಷನಾಗಿ ಮಾಡಿದ್ದಕ್ಕೆ ಶ್ರಮಿಸಿದಂಥ ನಮ್ಮ ಶಾಸಕರಾದಂಥ ಬೇಳೂರು ಗೋಪಾಲಕೃಷ್ಣ ಅವರಿಗೂ ವಿಶೇಷವಾದಂಥ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಹಾಗೆ ನಮ್ಮ ಹಿರಿಯ ರಾಜ್ಯ ಅಧ್ಯಕ್ಷನಾಗಿ ಆಯ್ಕೆ ಮಾಡೋದಕ್ಕೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರು ಮೊದಲನೇ ಬಾರಿ ನಾನು ಅಧ್ಯಕ್ಷನಾಗಬೇಕಾದ್ರೂ ಅವರ ಆಶೀರ್ವಾದದಿಂದಾಗಿದ್ದು, ಎರಡನೇ ಬಾರಿಗೂ ನನ್ನನ್ನು ಅಧ್ಯಕ್ಷನ ಮಾಡೋದಕ್ಕೆ ಅವರ ಆಶೀರ್ವಾದ ಇದೆ. ಜೊತೆಗೆ ಮೂರು ಜಿಲ್ಲೆಯ ಮಂತ್ರಿಗಳು ಸಹಕಾರವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ವಿಶೇಷವಾದಂಥ ಕೃತಜ್ಞತೆಯನ್ನು ಸಲ್ಲಿಸಿ, ಇವತ್ತು ನಡೆದ ಚುನಾವಣೆಯಲ್ಲಿ ನನ್ನನ್ನು ಅಧ್ಯಕ್ಷನಾಗಿ ಆಯ್ಕೆ ಮಾಡಿದಂಥ ಎಲ್ಲರಿಗೂ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರುಗಳು ನನ್ನನ್ನು ಅವಿರೋಧವಾಗಿ ನಿರ್ದೇಶಕನಾಗಿ ಆಯ್ಕೆ ಮಾಡಿದ್ರು. ಹಾಗೆ ಇವತ್ತು ಅವಿರೋಧವಾಗಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ನನಗೆ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದನ್ನು ಚೆನ್ನಾಗಿ ನಿಭಾಯಿಸಿ ಎಲ್ಲ ನಮ್ಮ ರೈತರಿಗಿರ್ಬೋದು, ಸಂಘಗಳಿಗಿರ್ಬೋದು, ನೌಕರರಿಗಿರ್ಬೋದು, ಸಂಘದ ನೌಕರರಿಗಿರ್ಬೋದು, ಒಂದಷ್ಟು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿ ರೈತರಿಗೆ ಹಾಲಿನ ದರ ಕೊಡೋಂಥದ್ದಿರ್ಬೋದು, ಅವರಿಗೆ ಬೇಕಾದಂಥ ನಮ್ಮ ಒಕ್ಕೂಟದಿಂದ ದೊರೆಯುವಂಥ ಅನೇಕ ಸೌಲಭ್ಯಗಳಿದ್ದಾವೆ. ಈ ಎಲ್ಲದರ ಕೊಡುವಂತ ಕೆಲಸವನ್ನ ಮಾಡೋದಕ್ಕೆ ಶ್ರಮಿಸ್ತೇನೆ. ನಮ್ಮ ಜೊತೆಗೆ ಎಲ್ಲ ಹಿರಿಯ ನಿರ್ದೇಶಕರಿದ್ದಾರೆ, ಮಾಜಿ ಅಧ್ಯಕ್ಷರಿದ್ದಾರೆ. ಹೆಚ್ಚಿನದಾಗಿ ನಮ್ಮ ಜೊತೆಗೆ ಈ ಅವಧಿಯಲ್ಲಿ ಮಂಜುನಾಥ ಗೌಡರು DC ಬ್ಯಾಂಕ್ನಲ್ಲಿ ನಡೆಸಿದಂತ ಒಂದಷ್ಟು ಕೆಲಸ ಕಾರ್ಯಗಳ ಜೊತೆಗೆ ನಮ್ಮ ಶಿವಮೊಗ್ಗ ಹಾಲು ಒಕ್ಕೂಟದಲ್ಲಿ ಅವರು ನಿರ್ದೇಶಕರಾಗಿ ಬಂದಿದ್ದರಿಂದ ಒಂದಷ್ಟು ನಮಗೆ ಮಾಹಿತಿಗಳನ್ನು ಕೊಡೋದ್ರ ಜೊತೆ ಮಾರ್ಗದರ್ಶನವನ್ನು ಮಾಡೋರಿದ್ದಾರೆ.
ಸರ್ ಸರ್ ಈಗ ನೂತನವಾಗಿ ಅಧ್ಯಕ್ಷರಾಗಿದ್ದೀರಾ, ರೈತರಿಗೆ ಬರ್ತಿದ್ದಂಥ ಪ್ರೋತ್ಸಾಹ ಧನ ಅಥವಾ ಹಾಲಿನ ಪ್ರೋತ್ಸಾಹ ಧನ ಇಲ್ಲಿವರೆಗೂ ಬಿಡುಗಡೆ ಆಗಿಲ್ಲ ಅನ್ನೋ ಭಾರಿ ದೊಡ್ಡ ಕೂಗಿದೆ.
ಅದರಿಂದ ಮುಂದಿನ ದಿನಗಳಲ್ಲಿ
ಈ ನಿಟ್ಟಿನಲ್ಲಿ ನೀವೇನಾದ್ರು?
ಈಗ ರೈತರಿಗೆ ಬರಂತ ಪ್ರೋತ್ಸಾಹಧನ ಸಾಮಾನ್ಯವಾಗಿ ಪ್ರತಿ ತಿಂಗಳು ಬರ್ತದೆ. ಮಧ್ಯ ಒಂದು 4-5 ತಿಂಗಳು ಸರ್ಕಾರದಿಂದ ಬರಂತದ್ದು ಚುನಾವಣೆ ಎಲ್ಲ ಇದ್ದಿದ್ದರಿಂದ ತಡ ಆಗಿದೆ. ಆದ್ರೆ ಈ ತಿಂಗಳಲ್ಲಿ ಒಂದು 4 ತಿಂಗಳಿಂದ ಒಟ್ಟಿಗೆ ಬಂದಿದೆ. ಹಾಗಾಗಿ ಇದು ಎಲ್ಲೋ 1-2 ತಿಂಗಳು ಲೇಟ್ ಆದ್ರೂ ಸರ್ಕಾರದ ವ್ಯವಸ್ಥೆಯಲ್ಲಿ ಆಗತ್ತದಾಗ್ತದೆ. ಅದರಿಂದ ಯಾವ ರೈತರು ಇದ್ರ ಬಗ್ಗೆ ಯೋಚನೆ ಮಾಡೋಂಥದ್ದು ಬೇಡ, ಅದು ಒಂದೇ ಬರ್ತದೆ ಅಕೌಂಟಿಗೆ ಅನ್ನೋಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅಂತ ಏನಾದ್ರೂ ತುಂಬಾ ಲೇಟ್ ಆಗಿ ಬರಂತದ್ದಾಗಿದ್ದರೆ ನಾವು ನಮ್ಮ ಮಂಜುನಾಥ್ ಗೌಡರು ಇದರ ಜೊತೆಗೆ ಸರ್ಕಾರದ ಜೊತೆ ಮಾತಾಡೋದಕ್ಕೆ ನಾನು ಅವ್ರ ಜೊತೆಗೆ ಹೋಗಿ ಸರ್ಕಾರದಿಂದ ಬಿಡುಗಡೆ ಮಾಡೋದಕ್ಕೆ ನಾನು ಶ್ರಮಿಸ್ತೇನೆ ಅಂತ ಈ ಸಂದರ್ಭದಲ್ಲಿ ಬೋರ್ಡಲ್ಲಿ ತೀರ್ಮಾನ ಮಾಡ್ಕೊಂಡು ಘೋಷಣೆ ಮಾಡಬೇಕಾಗುತ್ತೆ. ಒಂದಷ್ಟು ನಮ್ಮ ಹಿರಿಯ ನಿರ್ದೇಶಕರು, ಈಗ ಆಯ್ಕೆಯಾದಂಥ ನಿರ್ದೇಶಕರು ಎಲ್ಲರ ಮಾರ್ಗದರ್ಶನದಲ್ಲಿ ಕೂರಿಸ್ಕೊಂಡು ಈಗ 6 ತಿಂಗಳಿಂದ ಚುನಾವಣೆ ಮುಂದೋಯ್ತು ಹಿಂದೋಯ್ತು ಈ ತರದ ಪ್ರಕ್ರಿಯೆಗಳು ನಡೆದಿವೆ. ಅದರಿಂದ ಈಗ ಚುನಾವಣೆ ಆಗಿದೆ, ಆಡಳಿತ ಮಂಡಳಿ ಬಂದಿದೆ. ಆ ನಿಟ್ಟಿನಲ್ಲಿ ಮುಂದೆ ಏನೇನು ಕೆಲಸ ಕಾರ್ಯಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಆಡಳಿತ ಮಂಡಳಿಯಲ್ಲಿ ತೀರ್ಮಾನ ಮಾಡಿ ಮತ್ತೆ ನಿಮ್ಮ ಭೇಟಿಯಾದಾಗ ಒಂದಷ್ಟು ಮಾಹಿತಿ ಕೊಡುವಂತ ಕೆಲಸವನ್ನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ನೀವು ಬಂದಂತ ಎಲ್ಲ ಮಾಧ್ಯಮ ಮಿತ್ರರಿಗೆ ವಿಶೇಷವಾದಂತ ಕೃತಜ್ಞತೆಯನ್ನು ಸಲ್ಲಿಸಿ ಮಾತು.
ನಿನ್ನೆ ಸಂಜೆ ಮತ್ತು ಬೆಳಿಗ್ಗೆ ನಾವು ತೀರ್ಮಾನಕ್ಕೆ ಬಂದು ವಿಶೇಷವಾದ ರೀತಿಯಲ್ಲಿ ಇವತ್ತು ಅವಿರೋಧವಾಗಿ ನಮ್ಮ ನಿರ್ದೇಶಕರಾದಂಥ ಹೊಸನಗರದ ವಿದ್ಯಾಧರ್ ಅವರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ. ಮತ್ತು ಹಾಗೆ ಉಪಾಧ್ಯಕ್ಷರಾಗಿ ಮೊದಲನೇ ಬಾರಿಗೆ ಸಹಕಾರಿ ಕ್ಷೇತ್ರದಲ್ಲಿ ಬಂದಂತ ಹಿರಿಯ ಮಿತ್ರ ನಮ್ಮ ಚೇತನ್ ನಾಡಿಗೇರಿ ದಾವಣಗೆರೆಯವರು ಅವರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ ನಾವು. ಇದಕ್ಕೆ ಸಂಪೂರ್ಣವಾಗಿ ಕೆಪಿಸಿಸಿ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರ ಸೂಚನೆ ಹಾಗೂ ಮಾನ್ಯ ರಾಜಣ್ಣ ಅವರು ಮತ್ತು ಈ ಮೂರು ಜಿಲ್ಲೆಗಳ ನಮ್ಮೆಲ್ಲ ಉಸ್ತುವಾರಿ ಸಚಿವರು ಮತ್ತು ನಮ್ಮೆಲ್ಲ ಶಾಸಕರು, ಉದಾಹರಣೆಗೆ ನಮ್ಮ ಬೇಳೂರವರಾಗ್ಬೋದು, ರಮೇಶ್ ಆಗ್ಬೋದು, ಮಂಜಣ್ಣ ಆಗ್ಬೋದು, ಎಲ್ಲರೂ ಕೂಡ ಎಲ್ಲ ಪಕ್ಷಾತೀತವಾಗಿ ಆಯ್ಕೆ ಮಾಡಿದ್ದೀವಿ ನಾವು. ಪಕ್ಷಾತೀತವಾಗಿ ನಡ್ಕೊಂಡು ಹೋಗಬೇಕು ಮತ್ತು ಹಾಲು ಉತ್ಪಾದಕರಿಗೆ ಒಳ್ಳೆ ಬೆಲೆ ಬರಬೇಕು, ಸರ್ಕಾರಕ್ಕೆ ಒಳ್ಳೆ ಬೆಲೆ ಬರಬೇಕು. ನಂದಿನಿ ಬ್ರ್ಯಾಂಡ್ ಏನು ಒಳ್ಳೆ ಹೆಸರಿದೆ, ನಂದಿನಿ ಬ್ರ್ಯಾಂಡನ್ನು ಉಳಿಸ್ಕೊಂಡು ಹೋಗುವಂಥದ್ದು ಮತ್ತು ರಾಜ್ಯದ ಪ್ರತಿಷ್ಠಿತ ಹಾಲು ಒಕ್ಕೂಟ ನಮ್ಮ ಶಿವಮೊಗ್ಗ, ಅದಕ್ಕೆ ಇನ್ನೊಂದಷ್ಟು ಹೆಚ್ಚು ಪ್ರತಿಷ್ಠೆ ಬರುವ ಹಾಗೆ ಕೆಲಸ ಮಾಡಬೇಕು ಅನ್ನುವಂಥ ನಿರ್ಧಾರ ಮಾಡಿದ್ವಿ. ಆ ಕಾರಣಕ್ಕಾಗಿ ಪಕ್ಷಾತೀತವಾದ ಇವತ್ತು ಅವಿರೋಧ ಆಯ್ಕೆ ಆಗುವಂಥ ಕೆಲಸವನ್ನು ನಮ್ಮೆಲ್ಲ ಆಡಳಿತ ಮಂಡಳಿಯವರು ಬಹಳ ಪ್ರೀತಿಯಿಂದ ನೆರವೇರಿಸಿದ್ದಾರೆ. ನಾನಂದ್ರೆ ಮತ್ತೊಮ್ಮೆ ಇಲ್ಲಿ ನಮ್ಮನ್ನೆಲ್ಲ ಆಯ್ಕೆ ಮಾಡಿದಂಥ ಈ ಮೂರು ಜಿಲ್ಲೆಗಳ ಸಹ ಹಾಲು ಪ್ರಾಥಮಿಕ ಹಾಲು ಸಹಕಾರ ಸಂಘದ ಪ್ರತಿನಿಧಿಗಳಿಗೆ ಮತ್ತು ಎಲ್ಲ ಹಾಲು ಉತ್ಪಾದಕರಿಗೆ ವಿಶೇಷವಾಗಿ ನಾವು ಅಭಿನಂದನೆ ಕೃತಜ್ಞತೆಗಳನ್ನು ಹೇಳ್ತಾ ನಮ್ಮ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಯಾಕೆಂದ್ರೆ ಹಾಲು ರೈತರ ಹಾಲಿಗೆ ಹೆಚ್ಚು ಬೆಲೆ ಬರಬೇಕು ಅಂತ ಹೇಳಿ ಅವರು ಕ್ಷೀರಭಾಗ್ಯ ಯೋಜನೆಯನ್ನು ಜಾರಿಗೆ ತಂದು ಮಕ್ಕಳಿಗೆ ಹಾಲು ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ಮತ್ತೆ ಮುಂಗಡವಾಗಿ ದುಡ್ಡನ್ನ ಕೆಎಂಎಫ್ ಪಾವತಿ ಮಾಡಿದ್ದಾರೆ ಅವರು. ಎಲ್ಲ ಮಕ್ಕಳಿಗೆ, ಪ್ರೈಮರಿ ಮತ್ತು ಮಾಧ್ಯಮ ಶಾಲೆ ಪ್ರೌಢಶಾಲೆ ಓದುವಂಥ ಮಕ್ಕಳಿಗೆ, ಹಾಲು ಉತ್ಪಾದಕರಿಗೆ ಅನುಕೂಲ ಆಗಬೇಕು, ಮಕ್ಕಳಿಗೆ ಅವರಿಗೆ ದೈಹಿಕವಾಗಿ ಶಕ್ತಿ ಬರಬೇಕು ಅನ್ನೋ ಕಾರಣಕ್ಕಾಗಿ ಸರ್ಕಾರ ಮುಂಗಡವಾಗಿ ಹಣವನ್ನು ಪಾವತಿ ಮಾಡೋದ್ರ ಮೂಲಕ ನಮ್ಮೆಲ್ಲ ಹಾಲು ಉತ್ಪಾದಕರಿಗೆ ಹೆಚ್ಚು ಬೆಲೆ ಬರುವಂಥ ಕೆಲಸವನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರೇ ಮತ್ತು ಡಿ.ಕೆ. ಶಿವಕುಮಾರ್ ನೇತೃತ್ವದಲ್ಲಿ ಏನಾಗಿದೆ ಅದೇನು ನಿರಂತರವಾಗಿ ಮಾಡ್ಕೊಂಡು ಹೋಗುವಂಥದ್ದು. ಒಂದು ಮಾತನ್ನು ತಮ್ಮ ಜೊತೆಗೆ ಹಂಚ್ಕೊಳ್ತಾ.